ಆತ್ಮೀಯ ಕೇಳುಗರಿಗೆ ರಮಾಶ್ರೀ ನಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಎಂಬತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಮತ್ತೆ ಯಾವಾಗ ವಾಪಸ್ ಬರೋದಾದ್ಯಾ? ಅಕ್ಕ ತಂಗಿಯರಿಬ್ಬರು ಬಹಳ ದಿನಗಳ ನಂತರ ಒಂದೇ ಕೋಣೆಯಲ್ಲಿ ಒಟ್ಟಿಗೆ ಮಲಗಿದ್ದರು. ಈ ವರ್ಷದ ಪರೀಕ್ಷೆ ಮುಗೀತಿದ್ದ ಹಾಗೆ ಬರ್ತೀನಿ, ಒಂದು ತಿಂಗಳು ರಜಾ ಇರುತ್ತೆ, ಆಮೇಲೆ ಮತ್ತೆ ಹೋಗ್ತೀನಿ ಎಂದಳು ಆದ್ಯ. ಒಟ್ಟು ಎಷ್ಟು ವರ್ಷ? ಮೂರು ವರ್ಷದ ಓದು, ಮತ್ತೆ ಒಂದೆರಡು ವರ್ಷ ಅಲ್ಲೇ ಕೆಲಸ ಮಾಡೋಣ ಅಂತಿದ್ದೀನಿ. ಅಪ್ಪ ಅಮ್ಮ ನೀನು ತುಂಬ ಮಿಸ್ ಮಾಡ್ಕೊಳ್ತಾರೆ. ಹ್ಞೂ, ಆದರೆ ನನಗೆ ನನ್ನ ಕೆರಿಯರ್ ಬಗ್ಗೆ ತುಂಬ ಕನಸುಗಳಿಬೇಕಾ? ಆದ್ಯ ನಿಧಾನವಾಗಿ ಹೇಳಿದಳು. ಸರಿನೇ, ಏನು ಯೋಚನೆ ಮಾಡಬೇಡ. ಒಂದೆರಡು ವರ್ಷ ಕಳೆದ ಮೇಲೆ ಅಪ್ಪಂಗೆ we are S ತೊಗೊಳೋಕೆ ಕನ್ವಿನ್ಸ್ ಮಾಡಿ ಅವರನ್ನು ನನ್ನ ಜೊತೆಗೆ ಕರ್ಕೊಂಡು ಹೋಗ್ತೀನಿ ಎಂದಳು ಅದಿತಿ. ಅಕ್ಕ ತುಸು ರಾಗವಾಗಿ ಕರೆದಳು ಆದ್ಯ. ಏನದು ರಾಗ? ಏನು ಕೇಳಬೇಕು ಹೇಳು. ಅದು ಅಲ್ಲಿ ಈಗೆಲ್ಲ ಹೇಗಿದೆ? ತುಂಬ ಕಷ್ಟ ಆಗ್ತಿದೆಯಾ? ನಿಧಾನವಾಗಿ ಕೇಳಿದಳು. ಕಷ್ಟ ಅಂದರೆ ಕಷ್ಟ ಅಲ್ಲ, ಹಾಗೆ ಸುಲಭ ಕೂಡ ಇಲ್ಲ. ಹಂಗೆ ನೋಡಿದ್ರೆ ಇಪ್ಪತ್ತೈದು ಲಕ್ಷ ದೊಡ್ಡ ಮೊತ್ತ ಏನಲ್ಲ, ಆದರೆ ಅಲ್ಲಿಗೆ ಬರೋ ಸಂಬಳಕ್ಕೆ ಹೋಲಿಸಿದ್ರೆ ಸ್ವಲ್ಪ ವರ್ಷಗಳು ಬೇಕಾಗುತ್ತೆ ಸಾಲ ತೀರಿಸೋದಕ್ಕೆ. ಅದಿತಿಗೆ ಸಾಲಕ್ಕಿಂತ ಹೆಚ್ಚು ಯೋಚನೆ ಆದಿತ್ಯನ ಮನಸ್ಥಿತಿಯದ್ದು. ಅದೇಕೋ ಸಾಲದ ಜವಾಬ್ದಾರಿ ತಾನು ಹೊತ್ತಾಗಿನಿಂದ ಅವನ ನಡವಳಿಕೆ ಬದಲಾಗಿದೆ ಎಂಬ ಭಾವ. ಪ್ರೀತಿಯಲ್ಲಿ ಕೊರತೆ ಕಂಡಿಲ್ಲವಾದರೂ ಯಾಕೋ ಒಮ್ಮೊಮ್ಮೆ ಮಾತಿನಲ್ಲಿ ಅಸಹನೆ ಇಣುಕುತ್ತಿದೆ ಎನಿಸ್ತಿತ್ತು. ಅಕ್ಕ, ಏನೇ ಮತ್ತಲ್ಲಿ ಯೋಚನೆಯಲ್ಲೇ ಕಳೆದು ಹೋದ್ಯೇನೆ? ಸಾರಿ, ನಾನು ಆ ವಿಷಯ ಎತ್ತಲೇಬಾರ್ದಾಗಿತ್ತು ಎಂದಳು ಆದ್ಯ ಸಪ್ಪಗಿನ ದನಿಯಲ್ಲಿ. ಅಯ್ಯೋ, ಹಾಗೆಲ್ಲ ಏನಿಲ್ವೇ. ಈಗ ನಾಳೆ ಪ್ರೋಗ್ರಾಮ್ ಏನು ಹೇಳು? ಒಂದಿಷ್ಟು ಉತ್ಸಾಹವನ್ನು ತುಂಬಿಕೊಂಡು ಕೇಳಿದಳು ಅದಿತಿ. ಪಾರ್ಲರು ಮತ್ತು ಶಾಪಿಂಗು. ಪೂ ಕೂಡ ಬರ್ತೀನಿ ಅಂದ್ಲು. ನಾನು ಸ್ಟ್ರಿಕ್ಟಾಗಿ ನೋ ಅಂತ ಹೇಳಿದ್ದೀನಿ. ಇನ್ನು ಎರಡು ದಿನ ಏನಿದ್ರೂ ಆದ್ಯ ಮತ್ತು ಅದಿತಿದು. ಹೆಂಗೆ ನಾವು ಎಂದಳು ಇಲ್ಲದ ಕಾಲರೆತ್ತಿಕೊಳ್ಳುತ್ತಾ. ನನ್ನ ಮುದ್ದು ತಂಗಿ ಆಲ್ವೇಸ್ ಆಸಮ್. ಅಕ್ಕ ತಂಗಿಯರ ನಡುವೆ ಎಷ್ಟು ಮಾತನಾಡಿದರೂ ಮುಗಿಯದಷ್ಟು ವಿಷಯವಿತ್ತು. ಹೊತ್ತು ಕಳೆದದ್ದು ಇಬ್ಬರಿಗೂ ಅರಿಯದಾಗಿತ್ತು.
ನೇಹಾ ಇವತ್ತು ಕಾಲೇಜಿಗೆ ಹೋಗಿದ್ಲಾ? ಹೋಗಿದ್ಲು ಅಂತ ವಾರಣಿ ಅತ್ತೆ ಹೇಳ್ತಾರೆ. ನೇಹಾ ಏನು ಉತ್ತರ ಕೊಡಲೇ ಇಲ್ಲ, ಮಾತು ತೇಲ್ಸಿದ್ಲು. ಹೀಗವಳು ಕಾಲೇಜ್ ತಪ್ಪಿಸ್ತಾ ಇರೋದು ಇದು ಮೊದಲನೇ ಬಾರಿ ಏನೂ ಅಲ್ಲ ಅಂತ ಹೇಳ್ತಿದ್ದ ಮಾಧವ. ನೇಹಾಳ ಯೋಚನೆಯಲ್ಲಿ ಮನೆಯ ಕಡೆ ನಡೆದಿದ್ದ ಸುಹಾಸ್. ಏನು ಸುಹಾಸಣ್ಣ, ಬ ಏನೋ ಭಾರಿ ಯೋಚನೆಯಲ್ಲಿದೆಯಾ? ಮನೆ ಅಂಗಳದಲ್ಲಿ ಕುಳಿತು ತೆಂಗಿನಕಾಯಿ ಸುಲಿಯುತ್ತಿದ್ದ ಅಭಯ್ ಕೇಳಿದ. ಏನಿಲ್ಲ ಅಭಿ, ಹೀಗೆ ಏನೋ. ಅದೇನೋ ನಮ್ಮ ಕುಡ್ಮಿ ಓದೋದು ಬಿಟ್ಟು ಕತ್ತಿ ಹಿಡಿದ್ಬಿಟ್ಟಿದೆ, ಹಾಸ್ಯ ಮಾಡಿದ. ಇಷ್ಟೊತ್ತಿನವರೆಗೂ ಓದ್ತಾನೇ ಇದ್ದೆ. ಅಮ್ಮ ನಾಳೆ ಅಡುಗೆ ಕಾಯಿಲ್ಲ ಅಂತಿದ್ಲು, ಅದಕ್ಕೆ ಕಾಯಿ ಸುಲಿತಾ ಕೂತೆ ಎಂದವ ಏನೋ ನೆನಪಿಸಿಕೊಂಡು, ಮಂಜಣ್ಣ ಮಾವನ ಮನೆ ಕಡೆ ಏನಾದರೂ ಹೋಗಿದ್ಯಾ ಎಂದು ಕೇಳಿದ. ಹ್ಞೂ ಮಾರಾಯ, ಹೋಗಿದ್ದ, ಈಗ ಅಲ್ಲಿಂದಾನೇ ಬರ್ತಾಯಿದ್ದೀನಿ. ಯಾಕೆ, ಏನಾದರೂ ಕೆಲಸ ಇತ್ತಾ ಅವ್ರ ಮನೇಲಿ ಎಂದು ಕೇಳಿದ. ಏ, ಆ ನೇಹನ್ ಫ್ರೆಂಡ್ ತಾರಾ ಸಿಕ್ಕಿದ್ಲು, ನೇಹನ್ ನೋಟ್ಸು ಅವಳ ಹತ್ರನೇ ಇತ್ತಂತೆ. ನಿಮ್ಮ ಮನೆಗೆ ಹತ್ರ ತಾನೇ, ಅವಳಿಗೆ ಕೊಟ್ಬಿಡು ಅಂತ ನೋಟ್ಸ್ ಕೊಟ್ಲು. ನೀನು ಹೋಗೋನಿದ್ರೆ ನಿನ್ನ ಕೈಲೇ ಕೊಡೋಣ ಅಂದ್ಕೊಂಡೆ ಎಂದ ಅಭಯ್. ಈ ಹುಡುಗಿರ್ದೊಂದು ಮಾರಾಯ, ನೇಹ ತಾರಾ ಇಬ್ಬರು ಇಡೀ ದಿನ ಜೊತೆಗೇ ಕಚ್ಕೊಂಡಿರ್ತವೆ, ಆದರೂ ಮಾತು ಮುಗಿಯಲ್ಲ. ಈ ಥರ ನೋಟ್ಸ್ ಕೊಡೋದು ಮುಗಿಯಲ್ಲ. ಅಲ್ಲೇ ಕಾಲೇಜಲ್ಲಿ ಕೊಡೋಕ್ಕೇನಾಗಿತ್ತಂತೆ? ಸಹಜವಾಗಿಯೇ ಕೇಳಿದರೂ ನೇಹ ಕಾಲೇಜಿಗೆ ಹೋಗಿದ್ದಳೋ ಇಲ್ಲವೋ ಎಂಬುದನ್ನು ತಿಳಿಯಲು ಕೇಳಿದ. ಎಲ್ಲಿ, ಎರಡು ದಿನದಿಂದ ನೇಹ ಕಾಲೇಜಿಗೆ ಚಕ್ಕರಂತೆ, ಹೊಟ್ಟೆ ನೋವು ಅದಕ್ಕೆ ಬರಲ್ಲ ಅಂದ್ಲಂತೆ. ನಾಳೆ ತಾರಾ ಕಾಲೇಜಿಗೆ ಬರಲ್ವಂತೆ, ಅದಕ್ಕೆ ಆ ಹುಡುಗಿ ನನ್ನ ಬೆನ್ನು ಬಿದ್ದಿದ್ದು ನೋಟ್ಸ್ ತಲ್ಸ್ಬಿಡು ಅಂತ ತನಗೆ ತಿಳಿದ ನಿಜವನ್ನು ಹೇಳಿದ. ಹೌದಾ, ಎರಡು ದಿನದಿಂದ ಕಾಲೇಜಿಗೆ ಹೋಗಿಲ್ವಾ? ಮನವೇಕೋ ಅಂಜಿತು. ಕೇಳಿದ ಸುದ್ದಿ ಸುಳ್ಳಾಗಲಿ ಎಂದು ಹಾರೈಸಿತು. ಸರಿ, ನೋಟ್ಸ್ ನನ್ನ ಕೈಲೇ ಕೊಡು, ನಾನು ಮತ್ತೆ ಆ ಕಡೆ ಹೋಗೋನಿದ್ದೀನಿ, ನಾನೇ ಕೊಡ್ತೀನಿ ಎಂದ ಸುಹಾಸ ಸಹಜವಾಗಿ. ಗುಡ್ ಮಾರ್ನಿಂಗ್ ಅಮ್ಮ. ಗುಡ್ ಮಾರ್ನಿಂಗ್ ಅಪ್ಪ. ಇಬ್ಬರಿಗೂ ಗ್ರೀನ್ ಟೀ ತಂದಿತ್ತಳು ಅದಿತಿ. ಓಹ್, ನನ್ನ ಮುದ್ದು ಕೂಸು, ಇದನ್ನು ನಾನು ಎಷ್ಟು ಮಿಸ್ ಮಾಡ್ಕೊಂಡಿದ್ದೆ ಗೊತ್ತಾ? ದಿನಾ ನಿನ್ನ ಅಪ್ಪ ಮಾಡಿಕೊಡೋ ಟೀನೇ ಕುಡಿಬೇಕಿತ್ತು. ಬೆಳಿಗ್ಗೆ ಎದ್ದ ಕೂಡಲೇ ಈ ನಿನ್ನ ಮುದ್ದು ಮುಖ ನೋಡೋದನ್ನು ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ದೆ. ಇನ್ನೂ ಹಾಸಿಗೆಯ ಮೇಲೆ ಇದ್ದ ವಾರಿಜ ತನ್ನ ಕೈ ಚಾಚಿ ಮಗಳನ್ನು ತನ್ನ ತೋಳಿಗೆ ಆಹ್ವಾನಿಸುತ್ತಾ ನಡೆದಳು. ನಾನು ಮಿಸ್ ಮಾಡಿಕೊಂಡೆ ಅಮ್ಮ. ನೀವು ಮಲಗಿದ್ದಾಗ ತುಂಬ ಕ್ಯೂಟಾಗಿ ಕಾಣಿಸ್ತೀರಿ. ಒಂದು ಸೀಕ್ರೆಟ್ ಹೇಳಲಾ? ಅಪ್ಪ ಯಾವಾಗಲೂ ನಿಮಗಿಂತ ಮುಂಚೆ ಎದ್ದು ನಿದ್ದೆ ಮಾಡ್ತಾ ಇರೋ ನಿಮ್ಮನ್ನು ಕಣ್ಮಿಟುಕಿಸ್ದೆ ನೋಡ್ತಾ ಇರ್ತಾರೆ ಎಂದು ಹೇಳಿ ಅಮ್ಮನ ಕಡೆ ನೋಡಿ ಒಂದು ಕಣ್ಣು ಮುಚ್ಚಿ ತೆರೆದಳು. ವಾರಿಜಾಳ ಮುಖ ನಾಚಿಕೆಯಿಂದ ಕೆಂಪಾಯಿತು. ಆ ಅಪ್ಪ ನೋಡಿ, ಅಮ್ಮ ಇನ್ನೂ ಬ್ಲಷ್ ಆಗ್ತಿದ್ದಾಳೆ ಎಂದಳು ನಗುತ್ತಾ. ಶ್ರೀಕಾಂತ್ ಕೂಡ ವಾರಿಜಾಳ ಕಡೆ ನೋಡಿ ಕಣ್ಣು ಹೊಡೆದರು. ಅಯ್ಯೋ ದೇವ್ರೇ, ನೀವೇನ್ರಿ ಎಂದು ನಾಚುತ್ತಲೇ ಹೇಳಿ ಹಾಸಿಗೆ ಬಿಟ್ಟು ಎದ್ದರು. ಅದಿತಿ ಅಪ್ಪನ ಪಕ್ಕ ಕುಳಿತು ಅಪ್ಪನ ಹೆಗಲ ಮೇಲೆ ತಲೆ ಇಟ್ಟಳು. ಅಷ್ಟರಲ್ಲೇ ಆದ್ಯ ಕೂಡ ಬಂದು ಅಪ್ಪನ ಇನ್ನೊಂದು ಹೆಗಲ ಮೇಲೆ ತಲೆ ಇಟ್ಟಳು. ಮಕ್ಕಳಿಗೆ ಕಾಫಿ ಹಿಡಿದು ಬಂದ ವಾರಿಜ ಈ ದೃಶ್ಯ ನೋಡಿ ಮತ್ತೆ ಇನ್ಯಾವಾಗ ಈ ದೃಶ್ಯ ಕಾಣುವುದೋ ಅನಿಸಿ ಕಣ್ಣ ಅಂಚು ಒರೆಸಿಕೊಂಡಳು. ವಿಷಯ ಗೊತ್ತಾಯ್ತಾ? ಕೋಮಲಾ ಮೇಡಮ್ ಪ್ರೆಗ್ನೆಂಟ್ ಅಂತೆ, ಸ್ಟಾಫ್ ರೂಮ್ನಲ್ಲಿ ಪ್ರೇಮಾ ಮೇಡಮ್ ಸಹೋದ್ಯೋಗಿಯೊಂದಿಗೆ ಹೇಳುತ್ತಿದ್ದರು. ಓಹ್, ಸಿದ್ದು ಸರ್ ಮತ್ತು ಕೋಮಲಾ ಮೇಡಮ್ ತುಂಬ ಫಾಸ್ಟ್ ಇದ್ದಾರೆ, ಮುಸಿ ಮುಸಿ ನಗು ಹರಡಿತ್ತು. ಆದಿತ್ಯ ಸರ್, ನೀವು ಸಿದ್ಧಾರ್ಥ್ ಸರ್ ಹೆಚ್ಚು ಕಡಿಮೆ ಒಂದೇ ಸಮಯದಲ್ಲಿ ಮದುವೆ ಆಗಿದ್ದು. ಅವ್ರು ಗುಡ್ ನ್ಯೂಸ್ ಕೊಟ್ಟಾಯಿತು, ನೀವು ಯಾವಾಗ ಕೊಡ್ತೀರಾ ಛೇಡಿಸಿದರು ಸಹೋದ್ಯೋಗಿಗಳು. ಅವರ ಛೇಡಿಕೆಗೆ ಏನು ಉತ್ತರ ಕೊಡುವುದೋ ತಿಳಿಯದೆ ಹೆ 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 ಎನ್ನುತ್ತಾ ಪೆಚ್ಚು ನಗೆ ಬೀರಿ ಹೊರಗೆ ಹೊರಟ ಆದಿತ್ಯ. ಅದಿತಿ ಮೇಡಮ್ ಬಸ್ರಿ ಆಗಿಬಿಟ್ರೆ ಇವರಪ್ಪ ಮಾಡಿರೋ ಸಾಲ ತೀರ್ಸೋರು ಯಾರು? ಅದಕ್ಕೆ ಸದ್ಯಕ್ಕೆ ಪ್ಲ್ಯಾನಿಂಗು ಗೀನಿಂಗು ಅಂದ್ಕೊಂಡು ಸುಮ್ಮನಾಗಿರ್ತಾರೆ. ಆದಿತ್ಯ ಕೋಣೆಯಿಂದ ಹೊರಗೆ ಹೋಗುತ್ತಿರುವಂತೆಯೇ ತೂರಿ ಬಂದಿತ್ತು ಮಾತಿನ ಬಾಣಗಳು. ಆದಿಯ ಮನ ನೀರಿನಿಂದ ಹೊರಬಿದ್ದ ಮೀನಿನಂತೆ ಚಡಪಡಿಸುತ್ತಿತ್ತು. ತನ್ನನ್ನು ಕೈಲಾಗದವನೆಂದು ಹೇಳಿದ ಎಲ್ಲರ ಮೇಲೂ ಕೋಪ ಉಕ್ಕುತ್ತಿತ್ತು. ತಲೆ ಸಿಡಿಯಲು ಆರಂಭಿಸಿದಾಗ ರಜೆ ಹಾಕಿ ಮನೆಗೆ ಬಂದು ಬಿಟ್ಟನು. ಯಾಕಾದಿ ಇಷ್ಟು ಬೇಗ ಮನೆಗೆ ಬಂದುಬಿಟ್ಟೆ? ಹುಷಾರಿಲ್ವಾ? ಸೌಭಾಗ್ಯಮ್ಮನವರ ಮಮತೆಯ ನುಡಿಗಳು ಹೃದಯಕ್ಕೆ ತಂಪೆರೆಯಿತು. ಅಮ್ಮನ ಪಕ್ಕದಲ್ಲೇ ಕೂತು, ಹೂನಮ್ಮ, ಯಾಕೋ ತಲೆನೋವು ಎಂದ. ನಂಗೆ ಗೊತ್ತು ನಿನ್ನ ತಲೆನೋವಿನ ಕಾರಣ, ಸಣ್ಣಗೆ ನಗುತ್ತಾ ಹೇಳಿದರು. ಹುಬ್ಬೆತ್ತಿ ತಾಯಿಯ ಕಡೆ ನೋಡಿದ. ಮೋಹದ ಮಡದಿ ಊರಲ್ಲಿಲ್ಲ, ರಾಯರಿ ಕೆಲಸದಲ್ಲಿ ಮನಸ್ಸೇ ಇಲ್ಲ, ನಕ್ಕರು. ಆದಿತ್ಯ ನಗಲಿಲ್ಲ. ಒಂಚೂರು ತೋಟದ ಕಡೆ ಹೋಗಿ ಬರ್ತೀನಮ್ಮ, ಎದ್ದು ಹೊರಟ. ಈಗಷ್ಟೇ ಬಂದಿದ್ಯಾ? ಕೈಕಾಲು ತೊಳ್ಕೊಂಡು ಚೂರು ಪಾನ್ಕ ಕುಡ್ದು ಹೋಗು, ನೆತ್ತಿ ಸುಡೋ ಬಿಸಿಲು ಬೇರೆ, ಸ್ವಲ್ಪ ಹೊತ್ತು ಬಿಟ್ಟು ಹೋದರೂ ನಡೆಯುತ್ತೆ ಎಂದರು. ಅಮ್ಮನ ಮಾತಿಗೆ ಸೈ ಎಂದವ ಬಟ್ಟೆ ಬದಲಾಯಿಸಿ ಪಾನಕ ಕುಡಿದು ತೋಟದ ಕಡೆ ನಡೆದ. ದೇವರ ದಯೆ, ಇವನಪ್ಪನ ಹಾಗಾಗದೆ ತೋಟ ಮನೆ ಕಡೆ ಆಸಕ್ತಿ ವಹಿಸಿದ್ರೆ ಸಾಕು. ಗೋಡೆಯ ಮೇಲಿದ್ದ ದೇವರ ಪಟಕ್ಕೆ ಕೈ ಮುಗಿದರು. ಆದಿ ದಾಪುಗಾಲಿಟ್ಟು ತೋಟದ ಕಡೆ ನಡೆದ. ಮೇಲಿನ ಬಿಸಿಲು ನೆತ್ತಿ ಸುಡುತ್ತಿದ್ದರೆ ಒಳಗಿನ ಬೇಗೆ ಹೃದಯ ಸುಡುತ್ತಿತ್ತು. ಬರಬರನೆ ಹೆಜ್ಜೆ ಇಟ್ಟು ತೋಟಕ್ಕೆ ಬಂದ ಆದಿತ್ಯ. ತೋಟದಲ್ಲಿ ಎಲ್ಲ ಆಳುಗಳು ಕೆಲಸ ಮಾಡುತ್ತಾ ಇದ್ದರು. ಕೆಂಚ, ಏನು ಕೆಲಸ ನಡೆದಿದೆ ಇವತ್ತು?
ತುಸು ಅಧಿಕಾರಿವಾಣಿಯಿಂದ ಕೇಳಿದ. ಆದಿತ್ಯಪ್ಪ ಇವತ್ತು ಕಳೆ ಔಷಧಿ ಹೊಡಿಯೋಕೆ ಹೇಳಿದ್ರು, ಅದಾತ್ರಿ. ಹಾಗೆ ಮ್ಯಾಲಿಂದ ಬೀಳಿಂದು ಅಡಿಕೆ ಹಾಳಿ ಎಲ್ಲ ಒಟ್ಟು ಮಾಡಿ ಕಟ್ ಮಾಡಿ ಇಡಕ್ಕೆ ಹೇಳಿದರು, ಅದು ಆಗ್ತಾಯಿದೆ ರೀ. ಮತ್ತು ಈ ಕಡೆ ಕೂಡ ಎನ್ನುತ್ತಿದ್ದವನ ಮಾತನ್ನು ಅರ್ಧಕ್ಕೆ ಕತ್ತರಿಸಿ, ಅಮ್ಮ ತೋಟಕ್ಕೆ ಬಂದಿದ್ರಾ? ಅವರೇ ಎಲ್ಲ ಹೇಳಿ ಹೋದ್ರಾ ಎಂದು ಕೇಳಿದ. ಇಲ್ರಿ ಅಪ್ಪಾರೆ, ಆದಿತ್ಯ ಅಮ್ಮವರು ಬೆಳಗ್ಗೆನೇ ಫೋನ್ ಮಾಡಿದ್ರು ರೀ, ಇವತ್ತು ಏನೇನು ಆಗಬೇಕು ಅಂತ ಹೇಳಿದರು, ಹಾಗೆ ಮತ್ತು ನಾಳೆನೂ ಮಾಡ್ತೀನಿ ಇಂದಾರೆ ಎಂದ. ಆದಿತ್ಯ ಅವರಿಗೆ ಏನೂ ಹೇಳದೆ ತೋಟದ ನಡುವಲ್ಲಿ ಇದ್ದ ಕೆರೆಯ ಬಳಿ ಕುಳಿತ. ಇದೇ ಕೊಳದ ಮೆಟ್ಟಿಲ ಬಳಿ ತಾನು ಅದಿತಿಯ ಜೊತೆ ಕಳೆದ ಮಧುರ ಕ್ಷಣಗಳ ನೆನಪು ಮನಸ್ಸಿಗೆ ಉಲ್ಲಾಸ ತುಂಬಿತು. ಅದಿತಿಯ ನಸುನಾಚಿಕೆ ಕೂಡಿದ ನಗುಮುಖ ಕಣ್ಣೆದುರಿಗೆ ಮೂಡಿ ಬಂದಿತು. ಅದಿತಿಯ ನೆನಪೇ ಮನಸ್ಸಿಗೆ ಅದೇನೋ ಆನಂದ. ಇನ್ನೂ ಒಂದು ವಾರ ಅದಿತಿ ಇಲ್ಲದೆ ಇರಬೇಕಲ್ಲಪ್ಪ ಎಂದುಕೊಂಡ. ಆದಿತ್ಯ ತಿಳಿಗಾಳಿಗೆ ಕೊಳದಲ್ಲಿ ಏಳುತ್ತಿದ್ದ ಅಲೆಯನ್ನೇ ನೋಡುತ್ತಾ ಕುಳಿತಿದ್ದ. ಬೇಲ್ದ ಹಣ್ಣಿನ ಕಟಾವು ಯಾವಾಗಂತೆ? ಹೆಂಗೋ ಅವಮ್ಮ ಊರಲ್ಲಿ ಇಲ್ವಲ್ಲ, ನಾವು ಒಂದು ನಾಲ್ಕು ಕಾಸು ಮಾಡ್ಕೊಂಡು ಬಿಡೋಣ, ಮುಗಿಸ್ಬಿಡೋಣ, ಆಳೊಬ್ಬನ ಮಾತು ಕೇಳಿಸಿತು. ಆದಿತ್ಯ ಕಿವಿ ಚುರುಕಾಗಿಸಿಕೊಂಡು ಗಮನ ನೀಡಿದ. ಏ ಅದೆಲ್ಲ ಆಗಲ್ಲ, ಆ ರಾಮಯ್ಯನ ಹತ್ರ ಪೂರ್ತಿ ವ್ಯವಹಾರ ಮಾತಾಡೋಗಿದ್ದಾಳೆ ಅವಮ್ಮ. ಸೌಭಾಗ್ಯಮ್ಮನೇ ವ್ಯವಹಾರದಾಗ ಚುರುಕು ಅಂತಿದ್ದೆ, ಈ ಅಮ್ಮ ಅದಕ್ಕೂ ಒಂದು ಕೈ ಮೇಲೆ. ನಾಲ್ಕು ದಿನ ಅತ್ತೆಮ್ಮನ ಜೊತೆ ಬಂದೋಗಿದ್ದಷ್ಟೇ ಎಲ್ಲ ತಿಳ್ಕೊಂಬಿಟ್ಲು, ಅದಕ್ಕೆ ಹೋಲ್ಸೇಲ್ ಮಾತಾಡೋಗೋಳೆ ಎಂದ ಇನ್ನೊಬ್ಬ. ಹಂಗಾರಿನ್ನೂ ಒಳ್ಳೆ ಅದೇ ಆತಲ್ಲ, ಇವತ್ತು ರಾತ್ರಿ ಒಂದೆರಡು ಚೀಲ ಮುಗಿಸ್ಬಿಡೋಣ. ಅಲ್ಲಲೇ ಅವಮ್ಮನ ಅಷ್ಟು ಹಗುರಾಗಿ ತಗೋಬೇಡ, ಆಗಲೇ ಅವ್ರ ಹತ್ರ ಪೂರ್ತಿ ದುಡ್ಡು ಇಸ್ಕೊಂಡ್ಬಿಟ್ಟವ್ರೆ. ಇವತ್ತಿಂದ ಬೇಲ್ದ ಹಣ್ಣಿನ ತೋಟಕ್ಕೆ ರಾಮಯ್ಯನ ಕಡೆಯವರೇ ಕಾವಲು. ಓ ಅಲ್ಲಿಗೆ ನಮಗೆ ಚಿಪ್ಪೆ ಗತಿ. ಅಲ್ಲಿ ನಡೆದ ಮಾತುಕತೆ ಪೂರ್ತಿಯಾಗಿ ಏನೂ ಅರ್ಥವಾಗಲಿಲ್ಲ ಆದಿತ್ಯನಿಗೆ. ಅವನಿಗೆ ಅರ್ಥವಾಗಿತ್ತು ಅದಿತಿ ಪೂರ್ತಿ ದುಡ್ಡು ತೆಗೆದುಕೊಂಡು ಬಿಟ್ಟಿದ್ದಾಳೆ, ತೋಟಕ್ಕೆ ರಾಮಯ್ಯನ ಕಡೆಯವರೇ ಕಾವಲು ಇರ್ತಾರೆ ಎಂಬುದಷ್ಟೇ. ಬೇರೆಯವರಿಗೆಲ್ಲ ತಿಳಿದಿರುವ ವಿಷಯ ತನಗೆ ತಿಳಿದಿಲ್ಲ ಎಂಬುದು ಮಾತ್ರ ಅವನ ಮನಸ್ಸನ್ನು ಚುಚ್ಚಿತು. ಅದಿತಿಯ ಮೇಲೆ ಕೋಪ ಉಕ್ಕಿತು. ಆದಿ ಬದಲಾಗ್ಬಿಟ್ನಾ? ಅದಿತಿ ಆದಿ ಮಧ್ಯ ಎಲ್ಲ ಸರಿ ಇದೆಯಾ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಥೆಯನ್ನು ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.